ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಎಲ್ಲರ ಮನೇಲೂ ಪಿತೃಪಕ್ಷ ಈಗಾಗಲೇ ಮುಗ್ದಿದೆ. ನಮ್ಮ ಮನೇಲಿ ಇನ್ನೇನು ಬರ್ತಾ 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 ಅಮಾವಾಸ್ಯೆ ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ವಿ. ಸ್ವಲ್ಪ ನನಗೆ ಹೆಲ್ತ್ ಇಶ್ಯೂಸು, ತಲೆನೋವು, ಟೆನ್ಷನ್ಸು, ಪ್ರೆಷರು ಎಲ್ಲ ಇದ್ದಿದ್ರಿಂದ. ಬಟ್ ಆದರೆ ಅಮಾವಾಸ್ಯೆ ಬುಧವಾರ ಬಂದಿರೋದ್ರಿಂದ ಬುಧವಾರ ಮಾಡೋ ಹಾಗಿಲ್ಲ, ಹಾಗೆ ನಾವು ಮಂಗಳವಾರ ಮಾಡ್ತಾ ಇದೀವಿ. ಈಗ ಶಾಪಿಂಗ್ ಹೋಗ್ತಾ ಇದೀವಿ. ಬನ್ನಿ, ಶಾಪಿಂಗಲ್ಲಿ ಏನೇನು ತೊಗೊತೀವಿ, ಹೇಗೆಲ್ಲ ಶಾಪಿಂಗ್ ಮಾಡ್ತೀವಿ, ಹೇಗೆಲ್ಲ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳೋಣ. ಸೊ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೆ.
ಮಮ್ಮಿ, ಇಷ್ಟೆಲ್ಲ ಸೀರೆ ತೆಗ್ಸಿ
ಇದು ಏನ
ಇಷ್ಟೆಲ್ಲ ಸೀರೆ ತೆಗ್ಸಿ ಯಾವುದು ತಗೊಂಡಿಲ್ಲ, ಇಷ್ಟ ಆಗಲಿಲ್ಲ.
ಯಾವ್ದು ತಗೊಳ್ಳ ಅಂದ್ರೆ ಇಷ್ಟ ಆಗಿರ್ಲಿಲ್ಲ, ಈಗ ಒಂದು ಫೈನಲ್ ಇಷ್ಟ ಆಗಿಲ್ಲ. ಇದು ಇದು ಇಟ್ಟಿ
ಮಮ್ಮಿ ತಗೊಂಡಾ?
ಇಷ್ಟ ಆಗ್ಲೇ ಇಲ್ಲ ಕೊನೆಗೂ ಯಾವ್ದೂನು.
ಹ್ಞೂ, ಹಾಂ, ಹೇಳು ಹೇಳು.
ವಾಯ್ಸ್ ಕೇಳಿಸ್ತಿದ್ಯಾ? ಇಷ್ಟ ಆಗ್ಲೇ ಇಲ್ಲ ಯಾವ್ದೋ ಕೊನೆಗೂ. ಬಟ್ ಆದ್ರೆ ಒಂದ್ ತಗೊಳಕ್ ಬಂದ್ ಎರಡ್ ಸಿಗುತ್ತೆ.
<laughs> ಓಕೆ.
ಕಾಲ್ ಮಾಡು.
ಹಾಂ,
ಇಸ್ಕೊ ಇಸ್ಕೊ. ಹೂವ ಇಷ್ಟಕ್ಕೆ ಏನ್ ರೇಟ್ ಇದೆ ಅಲ್ವಾ ಚಂದು? ಹ್ಮ್
ಒಂದು ಐವತ್ತು ಗ್ರಾಮ್ ನಲ್ವತ್ತು ರೂಪಾಯಿ.
ಸೊ ಓಕೆ, ಹೋಗಿ ಶಾಪಿಂಗ್ ಮುಗಿಸ್ಕೊಂಡ್ ಬಂದಿದ್ದಾಯ್ತು. ನಂಗೆ ನಿಜವಾಗ್ಲೂ ಆಗ್ತಾ ಇಲ್ಲ, ಎಷ್ಟು ತಲೆನೋವ್ತದೆ ಅಂದರೆ. ಉಫ್, ಹೋಗ್ಬೇಕಾದ್ರೆ ಆಟೋದಲ್ಲಿ ಹೋಗಿದ್ವಿ, ಇವ್ರು ಬರ್ತಾ ಕರ್ಕೊಂಬಂದರು. ಇಷ್ಟೆಲ್ಲ ಶಾಪಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ. ಈಗ ನಾನೇನು ತೆಗೆದು ನೋಡಿಲ್ಲ, ಈಗ ತೆಗೆದು ನೋಡಬೇಕು. ಕಾಫಿ ರೆಡಿನಾ? ಕಾಫಿ ಇಟ್ಟಿದ್ದಾರೆ, ಕಾಫಿ ಕುಡಿಬೇಕು. ಹೆಂಗ್ ಕೇಳ್ತಿದ್ದಾಳೆ ನೋಡು, ಏನ ಕಾಫಿ
ಕಾಫಿ ಅದು ಏನು ತರ್ಟಿನ ನೈನ್ಟೀನ
ನೋಡಿ. ಯಪ್ಪ, ಓದೋ ಮಕ್ಕಳು ಮಾತಾಡೋ ಮಾತಾ
ಹಾಫ ಫುಲ್ ಅಂದೆ.
ಹೇಳ್ರಿ.
What
full full ಅಮ್ಮ, ಒಂಚೂರು ಚೆನ್ನಾಗಿ ಮಾಡಿ, ಸ್ಟ್ರಾಂಗಾಗಿ.
ಓಕೆ.
ಹಬ್ಬ ಮಾಡೋದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ ಅಮ್ಮು?
ಟೆನ್ಷನ್ ಅನ್ಸುತ್ತೆ.
ಓ, ಅದರಲ್ಲೂ ನಮ್ಮಮ್ಮ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಏನೋ ಯೋಚನೆ ಮಾಡ್ತಾ ಇರ್ತಾರೆ, ಬೆವ್ತೋಗ್ಬಿಡೋದು ಫುಲ್ಲು ಸ್ವೆಟ್ಟು.
ಖರ್ಚು ಕ ನಂಗೆ ಅಲ್ಲಿ ಕೃಷ್ಣ ಬೇಕ್ರಿ ಹತ್ರ ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟೆ ನಾನು.
ಸ್ವಲ್ಪ ಅಲ್ಲ, ಜಾಸ್ತಿನೇ ಆಗಿದೆ.
ಟೆನ್ಷನ್ ಆಗಿ ಇಲ್ಲಿ ಅವ್ನು ಮಕ ಮಕ ನೋಡ್ತಾನೆ ಕೇಳೋನು, ಇಲ್ಲಿ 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 ಎಲ್ಲ ಸ್ವೆಟರ್. ನಾನು ಹಂಗೇನೆ ಜಾಸ್ತಿ ಏನಾದರೂ ಟೆನ್ಷನ್ ತೊಗೊಂಬಿಟ್ರೆ ಅಲ್ಲಿ ಆಮೇಲೆ ತಾಳ್ಮೆ ತಗೊಂಡೆ ನಾನು. ಈಗಲೇ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಟೆನ್ಷನ್ ತೊಗೊಂಡ್ರೆ
ಜಾಸ್ತಿ ಏನಾದ್ರೂ ತಗೊಂಡ್ರಲ್ಲ, ಜಾಸ್ತಿನೇ ನೀವು ತಗೊಳ್ಳೋದು.
ನಾನು ಮಾತಾಡ್ತಾನೆ ಮಾತಾಡಿ ನಿಲ್ಸಿದ್ಮೇಲೆ ನೀನು ಮಾತಾಡುವ. ಜಾಸ್ತಿ ಏನಾದರೂ ಟೆನ್ಷನ್ ತೊಗೊಂಬಿಟ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಹೆಂಗಪ್ಪ ಅಂದ್ಕೊಂಡು ಅವಾಗ ಸ್ವಲ್ಪ ಸಮಾಧಾನ ತಗೊಂಡೆ. ಆಮೇಲೆ ಇವ್ರು ಬಂದರು, ಇವ್ರನ್ನ ನೋಡಿ ಒಂದು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ.
ನಿಮ್ಮನ್ನು ನೋಡಿ ಖುಷಿ ಆಯ್ತಾ? ಅಲ್ಲ ಸಾರಿ, ನನ್ನ ನೋಡಿ ಖುಷಿ ಆಯ್ತಾ?
ತುಂಬ ಖುಷಿ ಆಯಿತು.
ಎಷ್ಟು ಖುಷಿ ಆಯಿತು?
ತುಂಬ ಮುಖ ನೋಡಿದ್ರೆ ಬೇಜಾರಾಯಿತು.
ಯಾಕೆ?
ಗಡಿಗೆ ಮುಖ ಒಳ್ಳೆ ಗಡಿಗೆ ಥರ ಮಾಡ್ಕೊಂಡಿದ್ದಲ್ಲ, ಅದಕ್ಕೆ.
ಯಾಕೆ? ಹ್ಞೂ
ಒಳ್ಳೆ ವಿಷಯಕ್ಕೆ ಯಾವತ್ತೂ ನೀನು ಟೆನ್ಷನ್ ಮಾಡ್ಕೊಳ್ಳಲ್ಲ, ಬೇಡದೇ ಇರೋಕ್ಕೆಲ್ಲ ಟೆನ್ಷನ್ ತಗೊಂಡು ನಮಗೂ ಟೆನ್ಷನ್ ಕೊಟ್ಟು
ಹ್ಞೂ ನಿಮ್ಗೆ ಏನಂತ ಟೆನ್ಷನ್ ಕೊಟ್ಟಿದ್ದೀನಿ ನಾನು?
ಇನ್ನೇನು ಮುಖ ಹಂಗೆ ಇಟ್ಕೊಂಡ್ರೆ ಇನ್ನೇನು ಟೆನ್ಷನ್ ಆಗಿ ಇನ್ನೇನಾಗ್ತದೆ?
ಮುಖ ಹಂಗೆ ಇಟ್ಕೊಂಡಿರೋದೆಲ್ಲ ಹಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಸ್ವಲ್ಪ ಕೂಗಾಡಿದ್ದೆ,
ಹ್ಞೂ ಅದಕ್ಕೆ ಮತ್ತೆ
ಹಾಗಾಗಿ ಕೂಗಾಡಬೇಕು. ಈ ನಾನು ಅಂದ್ಕೊತೀನಿ ಆ ವಿಡಿಯೋದಲ್ಲಿ ಮಾತಾಡೋದು ಬೇಡ ಅಂತ, ಕೂಗಾಡಬೇಕು ಅಂತ ಕೂಗಾಡಿಲ್ಲ.
ಹ್ಞೂ
ಇಲ್ಲಿ ಏನಾಗಿದೆ ಗೊತ್ತಾ, ಇವಾಗ ನಮಗೂ ಒಬ್ರಿಗೂ ಆಗಲ್ಲ ಅಂತ ಅಂದಾಗ ಸುಮ್ಮನೆ ಆಗ್ಬಿಡ್ಬೇಕು. ನಾವಾದರೂ ಅಷ್ಟೇ, ಅವರಾದರೂ ಅಷ್ಟೇ ಸುಮ್ಮನಾಗಬೇಕು. ಇಲ್ಲಿ ಬೇ ಮೂರನೇ ವ್ಯಕ್ತಿಗಳು ಬೆಳೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದಾರೆ. ಏನು ಮಾಡ್ತಿದ್ದಾರೆ ಅಂತ ಅಂದರೆ, ನಮ್ಮ ಹತ್ರ ಬಂದು ಅವ್ರ ಬಗ್ಗೆ ಹೇಳ್ತಾರೆ, ಅವ್ರ ಹತ್ರ ಹೋಗಿ ನಮ್ಮ ಬಗ್ಗೆ ಹೇಳ್ತಾರೆ. ಈಗ ಹಾಳಾಗಿರೋದು ಇನ್ನೂ ಮಟ್ಟಿಗೆ ಹಾಳಾಗಬೇಕು ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾರೆ. ನನಗದೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನನಗೆ ಅದಕ್ಕೆ ನನಗೆ ಇಷ್ಟು ದಿನ ತಾಳ್ಮೆಯಿಂದ ಇದ್ದಿದ್ದು ಎಲ್ಲೋ ಒಂದು ಕಡೆ ಅದು ಕೋಪ ಎಲ್ಲನೂ ತೋರಿಸ್ಬಿಟ್ಟೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಏಂತಕ್ಕೆ ಆ ಥರ ಜನಗಳು? ನನಗಿವಾಗ ನನ್ನ ಮೇಲೂ ನನಗೆ ಕೋಪ ಇಲ್ಲ, ಅವ್ರ ಮೇಲೂ ನನಗೆ ಕೋಪ ಇಲ್ಲ. ಓಕೆ ಫೈನ್, ನಮ್ಮ ಲೈಫ್ ನಮ್ಮದು, ಅವ್ರ ಲೈಫ್ ಅವ್ರದ್ದು. ಬಟ್ ಈ ಸೆಂಟ್ರಲ್ಲಿ ಏನು ಏನು ಹೇಳ್ತೀಯಲ್ಲ, ಓಕೆ ನೀನು ಸೆಂಟ್ರಲ್ ಅದು ಮಾಡ್ತಿರೋದು ನಿಮ್ಮ ರಿಲೇಟಿವ್ಸು, ಬೇರೆ ಯಾರೂ ಅಲ್ಲ, ನಿಮ್ಮ ಸಂಬಂಧಿಕರೇ ಅದು ಮಾಡ್ತಿರೋದು, ನಿನಗೂ ಚೆನ್ನಾಗಿ ಗೊತ್ತಿದೆ. ಇವಾಗ ಇವಾಗ ನಾನು ಲೋಕಿ ನಿಮ್ಮನ್ನು ಕೇಳೋದು, ಈಗ ನಮ್ಗೆ ಆಗಲ್ಲ ಓಕೆನಾ, ಇವಾಗ ಅವರಿಗೂ ಆಗಲ್ಲ. ಆ ಥರ ಇದ್ದಾಗ ಮಧ್ಯದಲ್ಲಿರೋರು ಏನು ಮಾಡಬೇಕು? ನೀನು ಸಾಧ್ಯ ಆದರೆ ಒಳ್ಳೆ ಕೆಲಸ ಮಾಡಬೇಕು, ಇಲ್ಲ ಅಂದರೆ ಸುಮ್ಮನೆ ಇರಬೇಕು.
ಹೌದು,
ಅವ್ರನ್ನ ತಂದು ನಮ್ಮ ಹತ್ರ ಹೇಳ್ತಾರೆ, ನಮ್ಮದನ್ನ ತೊಗೊಂಡೋಗಿ ಅವ್ರ ಹತ್ರ ಹೇಳ್ತಾರೆ. ಮತ್ತೆ ಓಕೆ ನಾವು ಹೇಳ್ದಂಗೆ ಹೋಗಿ ಹೇಳ್ತಾರಾ? ನಾವು ಮಿಸ್ ಮಾಡ್ಕೋತಾ ಇರೋದು, ನಾವು ಅಳ್ತಾ ಇರೋದು ಅದೇ ಥರ ಹೋಗಿ ಹೇಳ್ತಾರಾ? ಇಲ್ಲ, ಅದಕ್ಕೆ ಬಣ್ಣ ಸುಣ್ಣ ಅದಕ್ಕೊಂದಷ್ಟು ಒಗ್ಗರಣೆ ಹಾಕಿ ಬೇಡದಿರೋ ಥರ ಹೋಗಿ ಹೇಳ್ತಾರೆ. ಏನು ಮಾಡಬೇಕು ಅಂತಿದ್ರು? ಎಲ್ಲಿವರೆಗೂ ತೊಗೊಂಡು ಹೋಗ್ತೀರಾ ಇದನ್ನ? ನಾನಾದರೂ ಅಷ್ಟೇ, ಅವರಾದರೂ ಅಷ್ಟೇ, ಮಧ್ಯದಲ್ಲಿ ಬಂದು ಕಡ್ಡಿ ಅಲ್ಲಾಡ್ತಿರೋರು ಅಷ್ಟೇ, ಎಲ್ಲಿವರೆಗೂ ತೊಗೊಂಡು ಹೋಗ್ತೀರಾ? ನೋಡಿ ಇವಾಗ ಪಿತೃಪಕ್ಷ ಧೂಪ ಹಾಕ್ತಾ ಇದ್ವಿ. ನಾಳೆ ದಿನ ನಾವು ಅಷ್ಟೇ, ನಾಳೆ ದಿನ ನಾವು ಅಷ್ಟೇ, ನಾವು ಏನು ಈ ಭೂಮಿ ಮೇಲೆ ಶಾಶ್ವತವಾಗಿರಲ್ಲ, ನಾವು ಒಂದಲ್ಲ ಒಂದಿನ ಸಾಯ್ತೀವಿ. ಸೊ ಕಡ್ಡಿ ಅಲ್ಲಾಡ್ಸೋರು ನೀವು ಕೂಡ ಸಾಯ್ತೀರಿ. ಏಂತಕ್ಕೆ? ಆದ್ರೆ ಒಳ್ಳೆ ಕೆಲಸ ಮಾಡಿ, ಇಲ್ಲ ಅಂದ್ರೆ ಕೆಟ್ಟ ಕೆಲಸ ದಯವಿಟ್ಟು ಮಾಡಬೇಡಿ. ಎಲ್ಲ ಹೌದು, ನಮಗೂ ನಮಗೂ ತುಂಬ ನೋವಾಗಿದೆ, ಅವರಿಗೂ ಎಲ್ಲೋ ತುಂಬ ನೋವಾಗಿದೆ. ಬಟ್ ಆದ್ರೆ ನೀವು ಮಾಡ್ತಿರೋ ಕೆಲಸದಿಂದ ಇನ್ನೂ ಹಾಳಾಗ್ತಾ ಇದೆ. ಇವಾಗ ನಮ್ಮ ನಮ್ಮಲ್ಲೂ ಏನೋ ಒಂದು ಮನಸ್ತಾಪ ಆಗಿದೆ, ಅವರಲ್ಲೂ ಏನೋ ಒಂದು ಮನಸ್ತಾಪ ಆಗಿದೆ. ಹೇಳಿ.
ಅದೇ ಮನಸ್ತಾಪ ಆಗಿದೆ, ಅದನ್ನು ಆದರೆ ಒಂದು ಮಾಡಬೇಕು, ಆಗಿಲ್ಲ ಅಂದರೆ ಅವ್ರ ಕೆಲಸ ಅವ್ರು ನೋಡ್ಕೊಂಡು ಇರಬೇಕು ಅಂತ.
ಹ್ಞೂ
ಕಾ ಸೆಂಟ್ರಲ್ ಕಡ್ಡಿ ಅಲ್ಲಾಡ್ಸ್ಕೊಂಡು ಅವರು ಸಂಸಾರ ಯಾಕೆ ಹಾಳು ಮಾಡಬೇಕು?
ಒಂಥರ ಈಗ ನಮ್ಮ ನಮ್ಮ ನಮ್ಮಲ್ಲೂ ಬಂದು ಹುಳಿ ಹಿಂಡ್ತವ್ರೆ, ಅವ್ರ ಹತ್ರನೂ ಹೋಗಿ ಹುಳಿ ಹಿಂಡ್ತಿದ್ದಾರೆ. ಇದು ಎಷ್ಟರ ಮಟ್ಟಕ್ಕೆ ಸರಿನೋ ಏನೋ, ನನಗಂತೂ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ.
ಈಗ ಅಂಥವ್ರ ಹತ್ರ ಇನ್ನೇ ಅಂಥ ಕಚಡಗಳಿಗೆ ಇನ್ನೇನು ಹೇಳೋಕ್ಕಾಗತ್ತೆ ಬಿಡಮ್ಮ. ನೀನು ಯಾಕೆ ಸುಮ್ಮನೆ ಸುಮ್ಮನೆ ಟೆನ್ಷನ್ ತಗೊಂಡು ಇದು ಮಾಡ್ಕೊಂತೀಯ? ನಿನ್ನ ಆರೋಗ್ಯ ನೀನು ನೋಡ್ಕೊ, ಆರಾಮಾಗಿರು.
ಅನ್- ಇವ್ರು ಹೇಳ್ತಿರೋ ಕರೆಕ್ಟು, ಬಟ್ ಎಷ್ಟು ಬೇಜಾರಾಗುತ್ತೆ ಅಂತಂದ್ರೆ ಅದು ಮಾಡ್ತಿರೋದು ಬೇರೆ ಯಾರೂ ಅಲ್ಲ, ನಿಜವಾಗ್ಲೂ ಇವ್ರ ಫ್ಯಾಮಿಲಿಗಳೇ ಮಾಡ್ತಿರೋದು. ಏನ್ರೆ ನಿಮಗೂ ಗೊತ್ತು ತಾನೆ ಯಾರ್ಯಾರು ಮಾಡ್ತಿದ್ದಾರೆ ಏನೇನೋ ಅಂತ. ಆ್ಯಕ್ಚುಲಿ ಫ್ಯಾಮಿಲಿಯವರೇ ಮಾಡ್ತಿರೋದು ಅದನ್ನು.
ಗೊತ್ತು,
ಅಂತಕ್ಕೆ ಈ ಥರ ಬಂದ್ಬಿಟ್ಟು ನಮ್ಮ ಹತ್ರ ಒಂದು, ಅವ್ರ ಹತ್ರ ಒಂದು, ಅಯ್ಯೋ ಅವ್ರ ಪಾಪ, ಮತ್ತು ನನ್ನ ಹತ್ರ ಬಂದ್ಬಿಟ್ಟು ಅಯ್ಯೋ ನೀನು ಪಾಪ, ನೀನು ಎಷ್ಟು ವರ್ಷದಿಂದ ಬೇಡ. ನಾನೇನೂ ಮಾಡಿಲ್ಲ. ನನ್ನ ನನಗೆ ಆ ರಾಯರ ಶಕ್ತಿ ಕೊಟ್ಟಿದ್ರು, ನನ್ನ ನನಗೆ ಪ್ರೀತಿ ಕೊಡೋ ಅಷ್ಟು ಶಕ್ತಿ ನನಗೆ ಕೊಟ್ಟಿದ್ರು ರಾಯರು, ಕೊಟ್ಟಿದ್ದೀನಿ. ಅದು ಬಿಟ್ಟು ಏನೋ ನಾನು ನಾನೇ ದೊಡ್ಡ ಮಹಾ ಮಾಡಿದ್ದೀನಿ ಅಂತ ಏನೂ ಇಲ್ಲ, ನಾನೇನೂ ಮಾಡಿಲ್ಲ, ಇಷ್ಟೇ. ಇನ್ನೇನು ಇದ್ರ ಬಗ್ಗೆ ಮಾತ್ರ ನಮ್ಮ ಮನೇಲಿ ಯಾವಾಗಲೂ ಬೈತಾ ಇರ್ತಾರೆ, ವೀಡಿಯೋಸ್ ಓಡ್ತಾ ಇಲ್ಲ ನಂದು ಯೂಟ್ಯೂಬಲ್ಲಿ ಅಂತ ಅಂದಾಗೆಲ್ಲ, ನೀನು ಬರೀ ಏನಂತಿರ್ತೀಯ ನೀನು,
ಬರೀ ಗೋಳಾಡೋದೇ ಹಾಕೊಂಡ್ರೆ ಇನ್ನು ಯಾರು ನೋಡ್ತಾರೆ ಅಂತ.
ಹ್ಞೂ
ಗೋಳಾಡೋದು ಹತ್ಕೊಂಡು ಬೇಡದಿರೋದೇ ಮಾತಾಡ್ಕೊಂಡು ನೀನು ಆಗ್ತಿದ್ರೆ ಎಲ್ಲಿ ಓಡುತ್ತೆ, ಕಂಟೆಂಟ್ ಮಾಡು ಓಡುತ್ತೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ನೋಡೋಣ, ಇನ್ನು ಮುಂದೆ ಡೈಲಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಅಡುಗೆ ಏನು ಮಾಡ್ತೀನಿ? ನಾಳೆ ಹಬ್ಬ, ಅಜ್ಜಿ ಹಬ್ಬ.
ಹ್ಮ್ ಅಜ್ಜಿ ಹಬ್ಬ.
ಅಜ್ಜಿ
ನನ್ನ ಮೇಲೆ ಏನ್ ಕೇಸ್ ಆಗುತ್ತೆ? ಆದ್ರೆ ಸಾಲ್ವ್ ಮಾಡ್ಕೊಳ್ಳಿ. ಮಮ್ಮಿ
ಕಾಫಿ ಚೆನ್ನಾಗಿದೆ.
Thank you.
ಏನು ಕೆಲಸನೂ ಮಾಡಿಲ್ಲ ಇವತ್ತು. ನಾಳೆ ಇದೆ ಕೆಲಸ, ಹಬ್ಬ ಎಲ್ಲರಿಗೂ. ನಾಳೆ ಹಬ್ಬ ಮಾಡೋದ್ರಲ್ಲೇ ಹಬ್ಬ, ಎಲ್ಲರಿಗೂ ಹಬ್ಬ ಹಬ್ಬ.
ಹ್ಞೂ ಹೌದು.
ಮಾತಾಡೋದು ಮಾತಾಡೋದು ಮಾಡ್ಕೋದ್ರೆ ಅವಾಗ ಕೇಳ್ತಾರೆ ಏನ್ ಕಷ್ಟ ಆಗುತ್ತೆ ಅಂತ. ಇವಳಿಗೆ ಇಷ್ಟು ಗುಳೆ ಅಪ್ಪ, ನಾವ್ ಇವಳು ವಯಸ್ಸಲ್ಲಿ ಇದ್ದಾಗ ಹೆಂಗಿರ್ತಿದ್ದೋ ಗೊತ್ತಾ, ಚಿಟ್ಟೆ ತರ ಹಾರಾಡ್ತಾ ಇದ್ದೋ.
ಹ್ಞೂ ರೆಕ್ಕೆನೇ ಇಲ್ಲ
ಇವಳು
ಆಮೇಲೆ ಉದ್ರತ್ವಾ?
ಇವಳು ಒಳ್ಳೆ ಬೆಲ್ದ ನಂತರ ಅಲ್ಲೇ ಕುತ್ಕೋತಾಳೆ.
ನೀನ್ ನನ್ನ ರೋಡಲ್ಲಿ ಆಟ ಆಡೋದಿಕ್ ಬಿಟ್ಟಿದ್ದಾ?
ಇದೊಂದು ಬೊಗಳ್ತಾಳೆ ಯಾವಾಗ್ಲೂ.
ಆ ಅದು ನೇಳು, ಆಟ ಆಡೋದಿಕ್ ಬಿಟ್ಟಿದ್ದ, ಸೈಕಲ್ ಓಡ್ಸೋದಿಕ್ ಬಿಟ್ಟಿದ್ದ, ನನ್ನ ರೋಡಿಗೆ ಬಿಟ್ಟಿಲ್ಲ.
ಆಯ್ತು ನಾಳೆ ನಾ ನಂಗೆ
ಅದೆಲ್ಲ ಜ್ಞಾಪಿಸ್ಬಾರ್ದು ಇವಾಗ.
ಕೆಟ್ಟ ಕೋಪ ಬರುತ್ತೆ ನನಗೀಗ.
ಅದನ್ನ ಮಾತ್ರ ಜ್ಞಾಪಿಸ್ಬೇಡ.
ಅವ್ರ ತಪ್ಪು ಬಂದ್ರೆ ಹೇಳ್ಬಾರ್ದು ನೀನು, ನಿನ್ನ ತಪ್ಪು ಬಂದ್ರೆ ನೀನು ಹೇಳ್ಕೋಬೇಕು.
ನಾನು ಆ ಥರ ಎಲ್ಲ ಏನಿಲ್ಲ ಫ್ರೆಂಡ್ಸ್, ನಾನು ನಿಜವಾಗ್ಲೂ ಫ್ರೆಂಡ್ಸ್ ಆ ಥರ ಎಲ್ಲ ಏನಿಲ್ಲ.
ನೋ
ನನ್ನ ತಪ್ಪು ನಾನು ಒಪ್ಕೋತೀನಿ. ನಿಜ ಹೇಳು, ನನ್ನ ತಪ್ಪು ನಾನು ಒಪ್ಕೊಳ್ಳೋದು? ನಾನು ತಪ್ಪು ಮಾಡಿದ್ರೆ ನಿಜ ಸತ್ಯವಾಗಿ
ಏ ಖಂಡಿತ ಒಪ್ಕೊ,
ಒಪ್ಕೊಂತೀರಾ?
ಹೇಳು, ನನ್ನ ತಪ್ಪು ನಾನು ಒಪ್ಕೋತೀನಿ.
ಏ ಸತ್ಯವಾಗ್ಲು
ಬಟ್ ಆದ್ರೆ ನನಗೆ ಬೇರೆಯವ್ರು ಹೇಳ್ಬಾರ್ದು, ನಾನೇ ಹೇಳ್ಕೋಬೇಕು.
ಅಂದರೆ ಒಪ್ಕೊ.
ಆ, ಆ, ಅದೇ.
ನಾನು ತಪ್ಪು ಮಾಡಿರೋದು ಕೂಡ ನಾನೇ ಹೇಳ್ಕೋಬೇಕು, ನನ್ನ ತಪ್ಪು ಬೇರೆಯವ್ರು ಹೇಳ್ಬಾರ್ದು.
ಅಲ್ಲ, ಬೇರೆ ಹೇಳಿರ್ತಾರೆ ನಿನ್ ತಪ್ಪು ಗೊತ್ತಾಗೋದು, ನಿನ್ ತಪ್ಪು ನಿನ್ಗೆ ಹೆಂಗ್ ಗೊತ್ತಾಗತ್ತದೆ?
ನನ್ನ ತಪ್ಪು ನನಗೆ ಗೊತ್ತಾಗುತ್ತೆ. ನಾನು ತಪ್ಪು ಮಾಡಿದ್ರೆ ನನ್ಗೆ ಗೊತ್ತು. ನಾನು ಇವಾಗ ಒಬ್ರ ಹತ್ರ ಹೋಗ್ಬಿಟ್ಟು ಯಾರ ಹತ್ರ ಯಾರ ಬಗ್ಗೆ ಆದ್ರೂ ಮಾತಾಡಿದೀನಿ, ಹೌದು ಮಾತಾಡಿದೀನಿ ಅಂತ ಹೇಳ್ತೀನಿ. ಮಾತಾಡಿಲ್ಲ ಮಾತಾಡಿಲ್ಲ ಅಂತ ಹೇಳ್ತೀನಿ. ನಂಗೆ ಗೊತ್ತಾಗಲ್ಲ ನನ್ನ ತಪ್ಪು. ನಾನು ನಿಮ್ ತಪ್ಪು ಏನು
ಮತ್ತಿದು ನನ್ನ ಆಟ ಆಡೋದಿಕ್ ಬಿಡದೆ ಇದ್ದಿದ್ದು.
ಇವಳು ಆಟ ಆಡ ಬಿಡಿದ್ರೆ ಅವಾಗ ಸ್ವಲ್ಪ ದಿನ ಮೇನ್ ರೋಡಲ್ಲಿ ಇದ್ವಿ. ಆಮೇಲೆ ಇರಕ್ ನಿಮ್ಮ ಅಪ್ಪ ಸೈಕಲ್ ತೊಗೊಂಡಿದ್ರೆ ನಿಮ್ಮ ಅಪ್ಪನ್ ಕೇಳು, ನಾನು ಹೆಂಗ್ ಕೇಳ್ತೀವಿ?
ಹ್ಮ್
ಅವ ಸೈಕಲ್ ತಂದಿದ್ದು ಓಡಿಸ್ಲೇ ಇಲ್ಲ.
ಹಾ, ಅದು ನಾವು ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರಿ.
ಓ
ಸೊ ಒಂದೇ ಪ್ಯಾಟ್ರನ್ ಅಲ್ಲಿ ಎರಡ್ ಸ್ಯಾರಿ ತಗೊಂಡಿದ್ದೀನಿ. ಯಾಕೆ ಅಂದ್ರೆ ಕಲರ್ ತುಂಬಾ ಇಷ್ಟ ಆಯ್ತು ನನಗೆ. ಒಂದು ಪರ್ಪಲ್, ಒಂದು ರೆಡ್. ಇದು ಲೈಟ್ ಕಲರ್ ರೆಡ್ ಇದು ತಾನೆಲ್ಲ ಕರೆಕ್ಟಾ?
ಹ್ಞೂ
ಸೊ ಹಾಗಾಗಿ ಎರಡು ಕಲರು ನನಗೆ ತುಂಬಾ ಇಷ್ಟ ಆಯ್ತು, ಎರಡು ಸೀರೆ ತಗೊಂಡೆ. ನಮ್ಮ ಮನೇಲಿ ಹೇಳಿದ್ದು <laughs> ಇಷ್ಟರೊಳಗಡೆ ತಗೋಬೇಕು, ಒಂದೇ ಸೀರೆ ತಗೋಬೇಕು, ಒಂದೆರಡು ಸೀರೆ ತಗೊಂಡು ಸಾಕಾಯ್ತಾ?
ಹೌದು.
ಯಾಕೆ ಅಂತ ಅಂದ್ರೆ ಅದು ಒಂದು ನನ್ನ ಸೇವಿಂಗ್ಸ್ ಅಮೌಂಟ್. ನಾನು ಒಂದು ಸ್ಯಾರಿದು ಅಮೌಂಟ್ ಕೊಟ್ಟಿರೋದು ನನ್ನ ಸೇವಿಂಗ್ಸ್ ಅಮೌಂಟು, ಇನ್ನೊಂದು ಸ್ಯಾರಿದು ಅವರು ಕೊಡಬೇಕಾಗಿದ್ದು.
ಹ್ಞೂ
ಸೊ ಎರಡರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಷನ್ ಮಾಡ್ತಾರೆ ಈಗ. ಸೊ ಇಟ್ಬಿಟ್ಟು ನಮ್ಮ ಅಮ್ಮನ ಕರೆದು ಪೂಜೆ ಮಾಡಿ ಅಷ್ಟೇ. ಸೊ ಇದೆಲ್ಲ ಜೋಡಿಸ್ಬೇಕಾದ್ರೆ ತೋರಿಸ್ತೀನಿ. ಇವಾಗ ಏನು ಅಡುಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಓಕೆ, ಒಂದ್ಸಲ ಸೀರೆ ತೋರಿಸಿ.
ಸೀರೆ ಅಷ್ಟೇ, ಫುಲ್ಲು ಓಪನ್ ಮಾಡಲ್ಲ. ತುಂಬ ಚೆನ್ನಾಗಿ ನಾನು ಅವ್ರಿಗೆ ಹೇಳ್ದೆ, ನಾವು ದಪ್ಪ ಇರೋರಿಗೆ ತುಂಬ, <laughs> ನಾನು ಹಂಗೆ ಕೇಳಿದ್ದೆ ಅವನ ಹತ್ರ, ನಾವು ದಪ್ಪ ಇರೋರಿಗೆ ತುಂಬ ಸಾಫ್ಟಾಗಿರ್ಬೇಕು ಇರಬೇಕು ಅಂತ ಅಂದ್ಬಿಟ್ಟು. ಅವ್ರು ಯಾವುದೇ ತೆಗೆದು ತೋರಿಸಿದ್ರು ನಂಗೆ ಅಷ್ಟು ಇಷ್ಟ ಆಗ್ತಿರಲ್ಲ ಸ್ಯಾರೀಸ್ಗಳು. ಸೊ ನಿಜವಾಗ್ಲೂ ಸ್ಯಾರಿ ನೀವು ನೋಡ್ತಿರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ ಅಂದ್ರೆ, ಆರಾಮ್ಸೆ ಈ ಸಮ್ಮರೆಲ್ಲ ಚೆನ್ನಾಗಿ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ನನಗೆ ಸಖತ್ ಇಷ್ಟ ಆಯ್ತು.
ನಿನ್ಗೆ ಎಲ್ಲನೂ ಗೊತ್ತು, ಎಲ್ಲಿ ಹೆಂಗಿರ್ಬೇಕು ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತು.
ಹ್ಮ್ ಹ್ಮ್
ಆದರೆ ತಿರ್ಗಾ ಗೊತ್ತಿದ್ರು ನೀನು ಅದನ್ನ ಫಾಲೋ ಮಾಡೋ ಇದು ಮಾಡ್ತೀಯ, ತಿರ್ಗಾ ಅದೇ ಇದು ಮಾಡ್ತೀಯ.
ಏನ್ ಮಾಡ್ತೀನಿ?
ನನಗೆ ಗೊತ್ತು, ಈಗ ಹೇಳಕ್ಕೆ ಹೋದ್ರೆ ಅದು ನನಗೆ ಗೊತ್ತು ಹಂಗಿರ್ಬೇಕು ಅಂತ ಹೇಳ್ತೀಯ, ತಿರ್ಗಾ ಯಾಕೆ ಹಂಗೆ?
ಅದೇ ನನ್ಗೆ ಹಂಗೆ ಗೊತ್ತು ಇರಬೇಕು ಅಂತ ನಂಗೆಲ್ಲ ಗೊತ್ತು, ಎಲ್ಲಾನು ಎಕ್ಸೆಪ್ಟ್ ಮಾಡ್ಕೊಬೇಕು ಅಂತಾನು ಗೊತ್ತು.
ಹಾಂ ಗೊತ್ತು, ಇರೋಕ್ಕಾಗ್ತಿಲ್ಲ.
ಬಟ್ ಆದ್ರೂ ನನ್ನ ಕೈಲಿ ಇರಕ್ ಆಗ್ತಿಲ್ಲ ಅಂತ ಹೇಳ್ತೀಯ ಅಂತನಾ?
ಹಾಂ ಹ್ಞೂ ಹ್ಞೂ ಅದು ಬೇಕು ಅಂತೀಯ, ಆಮೇಲೆ ಒಂದ್ಸತಿ ಅದು ಬೇಡ ಅದು ಬೇಡ ಅಂತಲೂ ಅಂತೀಯ.
ಅದೇ ನನ್ನ ವೀಕ್ನೆಸ್ಸು, ಅದೇ ಒಂದು ಇಷ್ಟ ನಾನು ಹಿಂಗೆ ನನ್ನಲ್ಲಿ ಬೇಕು ಅಂತ ಅನ್ನೋದು ಎಂತಕ್ಕೆ ಅಂತಂದ್ರೆ
ಹಾಂ
ಅದು ನಿಷ್ಕಲ್ಮಶ ಪ್ರೀತಿಗೆ.
ಹ್ಞೂ ಹ್ಞೂ
ಬೇಡ ಅನ್ನೋದು ಯಾಕೆ? ಅವರೇ ಅಷ್ಟೆಲ್ಲ ಅವಮಾನ ಮಾಡೋದ್ಮೇಲೆ ಅನ್ನೋದಕ್ಕೆ ಅಷ್ಟೇ.
ಹಾಂ.
ಹ್ಞೂ, ಅದು ಮನ್ಸು ಹಂಗೇನೆ, ಹಂಗೆ ಆಗ್ತಾ ಇರತ್ತೆ.
ಅಲ್ಲ, ಒಂದು ಕಡೆ ಇರ್ಬೇಕಲ್ವ ಮನಸ್ಸು.
ಮನ್ಸು ಹಂಗಿರಕ್ ಆಗಲ್ಲ ಅಪ್ಪಿ, ಹಂಗೆ ಹೆಂಗಾಗ್ಬಿಡುತ್ತೆ ಈಗ? ಆಯ್ತು, ಒಬ್ಬ ವ್ಯಕ್ತಿ ಬಗ್ಗೆ ನಾವು ಬರೀ ಕೆಟ್ಟದನ್ನೇ ಹೇಳ್ತಾ ಹೋಗ್ತಾ ಇದ್ರೆ ಹಂಗಾರೆ ಆ ವ್ಯಕ್ತಿಲಿ ಏನು ಹಂಗಾರೆ ಒಳ್ಳೆ. ಇವಾಗ ನಾನು ನನ್ನಲ್ಲಿ ನ ಕೋಪ ಜಾಸ್ತಿ, ನಾನು ಶಾರ್ಟ್ ಟೆಂಪರು, ನಾನು ಥಟ್ಟಂತ ಮಾತಾಡ್ಬಿಡ್ತೀನಿ ಅಂತ ಅಂತೆಲ್ಲ ನೀವು ಅಂತೀರ ಅಲ್ವಾ?
ಹ್ಞೂ
ಏ ಅವಳ ಕೋಪ ಜಾಸ್ತಿ ಫಟ್ ಅಂತ ಯಾರಂದ್ರೆ ಅವ್ರು ನೋಡದೆ ಮಖಮುತಿ ಮಾತಾಡ್ತಾಳೆ ಅಂತ ಅಂತೀರಲ್ಲ.
ಹ್ಞೂ
ಅದ್ರಲ್ಲೂ ನೀನು ಎಷ್ಟೊಂದ್ಸತಿ ನನಗೇನಂತ ಹೇಳಿದ್ಯಾ? ಏನು ಮನ್ಸಲ್ಲಿ ಇಟ್ಕೊಂಡ್ದೇನೆ ಎದುರುಗಡೆ ಅಲ್ಲಿಂದ ಅಲ್ಲಿಗೆ ಕೊಟ್ಬಿಡ್ತೀಯ ನೀನು, ಆ ಗುಣ ನಿಂಗೆ ಇಷ್ಟ ಅಂತ ಹೇಳಿದ್ದೀರ.
ಹ್ಞೂ
ಹಂಗೆ ಅಲ್ವಾ? ಈಗ ವಿಷಯ ವ್ಯಕ್ತಿನ ಬೇಡ ಅಂತ ಡಿಸೈಡ್ ಆಗು, ಇಲ್ಲ ಬೇಕು ಅಂತ ಡಿಸೈಡ್ ಆಗು ಅಂತ ಅನ್ನಕ್ಕೆ, ಬೇಕು ಅಂತ ಡಿಸೈಡ್ ಆಗಕ್ಕೆ ಅದು ವಸ್ತು ಆ ವ್ಯಕ್ತಿ ನನ್ ನಮ್ಮೋರಲ್ಲ, ಆ ವಸ್ತು ನಮ್ದಲ್ಲ, ಬೇರೆಯವ್ರದ್ದು. ಬೇಡ ಬೇಡ ಅಂತ ಡಿಸೈಡ್ ಆಗಕ್ಕೆ ಆ ವ್ಯಕ್ತಿ ಏನ್ ನಮ್ಗೇನು ಒಳ್ಳೆ ಮಾಡೇ ಇಲ್ವಾ? ಆ ಥರ ನನ್ನ ಮೈಂಡ್ ಸೆಟ್ಟು.
ಹಂಗ ಅದಲ್ಲ ನಾನು ಹೇಳ್ತಾ ಇರೋದು, ಆ ವಿಷಯದಲ್ಲಿ ಹಂಗಾಗಲ್ಲ.
ಈಗ ಹೆಂಗತ್ತಾ ನನ್ನ ನಿನ್ನ ಡಿಸ್ಕಸ್ ಅಲ್ಲಿ ಕೊನೆಗೆ ಫೈನಲ್ ಅಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಆ ಒಂದ್ ಒಂದ್ ಲೆಕ್ಕದಲ್ಲಿ ನೀನ್ ಹೇಳ್ತಿರೋದೇ ಕರೆಕ್ಟು, ಕೊನೆ ನಂಗೆ ತಾನೇ ನೀನ್ ಹೇಳೋದು, ನೀನ್ ಹೇಳೋದೇ ಕರೆಕ್ಟು, ಸರಿ ಬಿಡ ಅಂದ್ಬಿಡ್ತೀಯ ತಾನೆ.
ಹ್ಞೂ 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 ಹೌದು ಕಣ, ಹೌದು, ಇನ್ನೇನು
ಅದು ನಿಜ. ನಿನಗಂಗ್ ಫೀಲ್ ಆಗಿರುತ್ತಾನೆ ಎಷ್ಟೊಂದ್ಸತಿ, ಅವ್ಳು ನೋಡಿ ಹೇಳ್ತಿರೋದು ಕರೆಕ್ಟ್ ಅಲ್ವಾ ಅಂತ ಅಂತ ಅನ್ಸಿಲ್ವಾ?
ಹ್ಞೂ, ಹೌದು.
ಇವಾಗ ಅವ್ರ ಪ್ರೀತಿ ಮಾಡದೇ ಇರ್ಬೋದು, ನಮ್ಮ ನಮ್ಮ ಪ್ರೀತಿ ಪವಿತ್ರ ಅಲ್ವಾ, ನಾವು ಪ್ರೀತಿ ಕೊಡೋಣ ಬಿಡು.
ಹ್ಞೂ.
ಇದಕ್ಕೇನ್ ಹೇಳ್ತೀಯ?
ಯಾವ ಪವಿತ್ರ?
ನೀನ್ ಡವ್ ಎಂಟನೇ ಕ್ಲಾಸು ಪವಿತ್ರ, ನಿನ್ ಡವ್ ಹೊಡ್ದಿದ್ದಾ ಯಾರು?
ಹ್ಞೂ ಹ್ಞೂ. ಪವಿತ್ರ.
ಅಪ್ಪಿ ಅಲ್ಲೋಡವಳೆ ಏನ್ ಮಾಡ್ತಾವಳೆ.
ಹ್ಞೂ. ಏನು ಮಾಡೋಳೆ?
ಪವಿತ್ರ, ಪವಿತ್ರವಾದ ಪ್ರೀತಿ.
ಇದೊಂದು ಇವಾಗ ನೀನು ಇವಾಗ ತುಂಬಾ ವಿಡಿಯೋಸ್ ಮಾಡ್ಕೊಡ್ತೀಯಲ್ಲ ನಮಗೆ, ಅದಂಗೆ
ಹ್ಞೂ. ಹೆಂಗೆ ಮಾಡ್ಕೊಡೋದು ನೋಡಿ
ಅಂದ್ರೆ ಚೆನ್ನಾಗಿ ಚೆನ್ನಾಗಿರ್ಲಿ, ಖುಷಿಯಾಗಿರ್ಲಿ, ಚೆನ್ನಾಗಿರ್ಲಿ ಅಂತ ವಿಡಿಯೋಸ್.
ಅಂತ, ಖುಷಿಯಾಗಿರಲಿ ಅಂತ.
ನಿಮ್ ಮುಂಚೆ ವಿಡಿಯೋಸ್ ಎಲ್ಲ ಮಾಡೋದು ಇಷ್ಟ ಇರ್ಲಿಲ್ವಲ್ಲ, ಇವಾಗ ಯಾಕೆ ಇಷ್ಟ?
ಹ್ಞೂ. ಇನ್ನೇನು ಮಾಡೋದು, ನಿನ್ನ ಜೊತೆ ನಾವು ಸೇರ್ಕೊಂಡು.
ಜೈ.
ಜೈ ಜೈ ಜಕ್ಕಮ್ಮ.
ಮಮ್ಮಿ ಇಲ್ಲಿ
ಏನ್ ಹೇಳ್ಬಿಡತ್ತೆ?
ಏನ್ ಹೇಳ್ತಿದ್ರಿ? ಕ್ಯಾಮ್ರಾ ಆಫ್ ಆದ್ರೆ ನಂಗೆ ಹಿಗ್ಗ ಮುಗ್ಗ ಬೈತಾರೆ ಗೈಸ್,
ಹೌದು ಗೈಸ್.
ತುಮ್ ತುಂಬಾ ಬೈತಾರೆ.
ರೀ, ನಿಮ್ಮ ಮಗಳು ಫಾರಿನ್ ಅವ್ರ ತರ ಮಾತಾಡೋಲ್ವಾ? ಹಾಯ್ ಗೈಸ್, ಹೌದು ಗೈಸ್.
ಏ ಹಂಗೆಲ್ಲ ಏನಿಲ್ಲ.
ನೀನ್ ಹಿಂಗೆಲ್ಲ ಮಾತಾಡ್ಕೊಂಡ್ ತಿರ್ಗು, ಊರ್ ಊರೇ ನೀನು ಬೈಕಂತ ತಿರುಗ್ತಾ ಐತೆ.
ಯಾಕೆ?
ನೀನು ಮಗು ಮಗು ತರ ಇರ್ಬೇಕಂತೆ.
ನಮ್ಮ ಬಗ್ಗೆ ನೆಗೆಟಿವ್ ಆದ್ರೂ ಆಗ್ಲಿ ಪಾಸಿಟಿವ್ ಆದ್ರೂ ಆಗ್ಲಿ ಮಾತಾಡ್ತವ್ರಾ?
ನಾವು ಶಾಪಿಂಗ್ ಮುಗಿಸ್ಕೊಂಡ್ ಬರ್ಬೇಕಾರೆ ಹೊರಗಡೆ ಏನಾದ್ರು ತಗೋ ಅಂತ ಅಂದ್ರು. ನಾನು
ಹ್ಞೂ. ಅದಕ್ಕೆ ರೋಗ ಬಂದಿತ್ತು, ಅದು ತಗೊಳ್ಳಿಲ್ಲ.
ಏನ
ರೋಗ ಬಂದಿತ್ತು, ತಗೊಳ್ಳಿಲ್ಲ.
ಏನ್ ರೋಗ ಬಂದಿತ್ತು
ದೊಡ್ಡ ರೋಗ.
ನಂಗೆ ಒಂದೊಂದ್ಸತಿ ಹೊರಗಡೆ ತಿನ್ಬೇಕು ಅನ್ಸಲ್ಲ.
ಹ್ಮ್
ಅವಾಗ ರೋಗ ಬಂದಿದೆ ಅಂತ.
ರೋಗ ಬಂದಿದೆ ಒಂಥರ ಮನಸ್ಸಿನ ರೋಗ. ಅದಕ್ಕೆ ಬರ್ತಾ ದೋಸೆ ಹಿಟ್ಟು ತಗೊಂಬಂದ್ರು, ಹಂಗೆ ಚಟ್ನಿ ಮಾಡಿ ಇವಾಗ ಸಖತ್ತಾಗಿರುತ್ತೆ ಫುಡ್.
ಹ್ಮ್ ಓಕೆ. ಏನೇನು ಹೇಳ್ತಿದೆ?
ದಸರಾ ಹಬ್ಬ ಬರುತ್ತಲ್ಲ, ಒಂಬತ್ತು ದಿನಗಳು ನಾವು ಪೂಜೆ ಮಾಡಬೇಕು.
ಹ್ಮ್ ಹ್ಮ್
ನವಶಕ್ತಿ ವೈಭವ, ಶಕ್ತಿಶಾಲಿ ಆಗಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಆಗಕ್ಕೆ.
ಹ್ಮ್ ಓಕೆ, ಅದಕ್ಕೆ ಸಾಂಗ್ ಹೇಳ್ತಿದ್ರಾ?
ಅದಕ್ಕೆ ಹಾಡು ಸ್ವಲ್ಪ ಸರಿ ನವಶಕ್ತಿ ವೈಭವ ಅಂತ ಹಾಡು ಬರೋದು ಅದನ್ನ ಹೇಳ್ತಾರೆ.
ಇವಾಗ ಒಂದ್ಸಲ ರಿಪೀಟ್ ಮಾಡ್ತೀರಾ? ನಿಮ್ಮ ಚಿಕ್ಕ ವಯಸ್ಸಲ್ಲಿ ನಾನು ಇರಲಿಲ್ಲ ಅದಕ್ಕೆ.
ಅಮ್ಮ ತಲೆ ಯಾಕೆ ಹಿಂಗ್ ನೋವ್ತಾರೆ?
ಎಷ್ಟು ದಿನ ಆಯ್ತು ಅವ್ರಿಗೆ ತಲೆನೋವು ಬಂದು ಬಿಟ್ಟೋಗ್ತಾ ಇಲ್ಲ.
ಆಫ್ ಮಾಡು.
ಮತ್ತಿನ್ನೇನು, ಹೊರ್ಗಡೆ ಹೋದ್ರೂ ನಿಂತ್ಕೊಂಡಳದು, ಮನೇಲಿದ್ರು ನಿಂತ್ಕೊಂಡಳದು, ಇನ್ಯಾ
ಏಯ್ ಅದೆಲ್ಲ ಹೇಳ್ತಾರಾ
ಹ್ಞೂ ಹೇಳ್ತಾರೆ, ಗೊತ್ತಿಲ್ವಾ ನಿಂಗೆ?
ಅಪ್ಪೇ? ನಾವು ವಿಡಿಯೋ ಮಾಡ್ಬೇಕಾದ್ರೆ ಹೇಳ್ತಾರೆ ಅಂತೆಲ್ಲ ಹೇಳ್ತಾಳೆ.
ಆ ನಿಜ ಹೇಳ್ದೆ ನಾನು, ಚಿಕ್ಕ ಮಕ್ಳಿಗೆ ನಿಜ ಹೇಳ್ಬೇಕು.
ಏನು
ಆ
ಏನು ಕಳ್ತೀಯ?
ರೋಡಲ್ಲಿ ಅಳ್ತಾರಪ್ಪ.
ರೋಡಿಗೆ ರಾಧಿಕಾ.
ಏಯ್ ಸೀನೆ ಚೇಂಜ್ ಮಾಡ್ತೀಯ ನೀನು.
ನನ್ಗೆ ಆ
ಯಾಕೆ?
ಏಟಾಯ್ತು ನಂಗೆ? ಇಲ್ಲಿ ನೋವುತ್ತೆ, ಇಲ್ಲಿ ನೋವುತ್ತೆ, ಇಲ್ಲಿ
ಆ ಅಳ್ ಇಲ್ಲ, ಇನ್ನೊಂದು ಸ್ವಲ್ಪ ಜೋರಾಗಿ ಅಳ್ಬೇಕಿತ್ತು, ನೋವು ಕಡಿಮೆ ಆಗಿರೋದು. ಕಡಿಮೆ ಆಯ್ತಿದ್ದು.
ಕಾದೈತೆ.
ಹೌದಾ?
ಹಿಂಗೆ ಇಟ್ಬಿಟ್ಟು ನೋಡೋದ.
ಹಾಂ ಹಾಂ, ಫಿಂಗರ್ ಚಿಪ್ಸು.
ಈ ವಯಸ್ಸಲ್ಲೆಲ್ಲ ಆಗ್ಲೇ ನಾವು ಅಡುಗೆ ಮಾಡೋದು ಕಲ್ತೀವಿ, ಹುಡುಗಿ ಏನು ಕಲ್ತಿಲ್ಲ ಕಣಪ್ಪ.
ನಮಗಿನ್ನ ಟೈಮ್ ಇದೆ.
ಹ್ಮ್ ಟೈಮ್ ಅದೇ. ನಿನ್ನ ಅಕ್ಕೆ ಬಾಯಿ ಮುಚ್ಕೊ.
ಹ್ಞೂ, ಏನು ಕೆಲಸ ಮಾಡಿಲ್ಲ ಅಂದ್ರೆ.
ಏನು ನೀಟಾಗಿ ಬೌಲಲ್ಲಿ ಎಣ್ಣೆ ಇಕ್ಕೊಂಡು ಸ್ಪೂನ್ ಹಾಕೊಂಡು ಅದೆಲ್ಲ ಮಾಡಕ್ ನನ್ನ ಕೈಲಿ ಆಯ್ತಿಲ್ಲ.
ಹಾಂ, ನಾನು ಏನೇ ಕೆಲಸ ಮಾಡಿಲ್ಲ ಅಂದ್ರೂ ಅತ್ತೆ ಮನೆಗೆ ಹೋದ್ಮೇಲೆ ಹಿಂಗೆ ಮಾಡ್ತೀಯಾ?
ಹ್ಞೂ, ಅತ್ತೆ ಮನೇಲಿ ನಿಂಗೆ ಕೂರ್ ಸಿಗ್ತಾರಾ?
ಹ್ಞೂ,
ಏನಿಲ್ಲ, ಗಂಡ ಅತ್ತೆ ಸೇರ್ಕೊಂಡು ನಿನ್ನ.
ಅತ್ತೆ ಮನೆಗೆ ಹೋದ್ಮೇಲೆ ಹಿಂಗೆ ಮಾಡ್ತೀಯಾ, ಗಂಡ ಏನು ಒಳ್ಳೆಯವನೇ ಸಿಗ್ತಾನಾ?
ಹ್ಮ್ ಹ್ಮ್
ಅಯ್ಯಪ್ಪ, ಎಲ್ಲ ಫ್ಯೂಚರ್ ಎಲ್ಲ ಕಣ್ಮುಂದೆ ತರಿಸ್ಬಿಡ್ತಾರೆ, ಪ್ರೆಸೆಂಟಲ್ಲಿ ಇರೋಕ್ಕೆ ಬಿಡಲ್ಲ.
ಇನ್ನೇನ್ ಮತ್ತೆ? ಆದ್ರೂ ಓದೋ ಇದ್ರಲ್ಲಿ ಎಲ್ಲಾನು ಕಲಿಬೇಕು ಬಂಗಾರಿ. ಹಂಗಂತ ಅದು ಇದು ಅಂತೆಲ್ಲಾನು ಮಾಡಬಾರ್ದು.
ಹ್ಞೂ, ಆಯಿತು, ಕಲಿತೀನಿ.
ಕಲಿಬೇಕು, ಅಡುಗೆ ಕಲಿಬೇಕು, ಸಂಸ್ಕಾರ ಕಲಿಬೇಕು.
ನಾನು ಕಲ್ತಿಲ್ವಾ? ಅ- ಸ್ವಲ್ಪನಾದರೂ.
ಎಲ್ಲ ಕಲ್ತಿದ್ಯಾ ಕಣಪ್ಪ, ಅಂದ್ರೆ ಇನ್ನೂ ಜಾಸ್ತಿ ಕಲಿಬೇಕು.
ಹಾಂ, ಹ್ಞೂ, ಆಯಿತು, ಕಲಿತೀನಿ.
ಹ್ಮ್
ಈ ಸಮ್ಮರ್ ಹಾಲಿಡೇಸಲ್ಲಿ ಕಲಿಸ್ಬಿಡು.
ಹ್ಮ್ ಇಂಥದ್ ಬರಲ್ಲ ಅನ್ನಂಗಿಲ್ಲ. ಒಬ್ರ ಹತ್ರ ಒಂದ್ ಬೆಳ್ ಮಾಡಿ ತೋರ್ಸ್ಕೊಂಬಾರ್ದು, ನಾವು ನೀಟಾಗಿ ಇದ್ಬಿಡ್ಬೇಕು.
ಹ್ಞೂ ಹ್ಞೂ, ಸರಿ ಮಮ್ಮಿ.
ಗೊತ್ತು, ಸ್ವಲ್ಪ ಕೊಟ್ಬಿಡು.
ಹ್ಞೂ
ತಿನ್ಕೊಂಡು. ಸೊ ಅರ್ಧ ತಿಂದಾದ್ಮೇಲೆ ವಿಡಿಯೋ ಮಾಡಬೇಕು ಅಂತ ನೆನಪಾಯ್ತು, ಯಾಕೆಂದ್ರೆ ಹಶು ಆಗ್ಬಿಟ್ಟಿತ್ತಲ್ಲ, ತುಂಬ ತಲೆನೋತಿತ್ತು. ಈಗ ಒಳ್ಳೆ ಎಂಟರ್ಟೈನ್ಮೆಂಟ್ ಬಿಗ್ ಬಾಸ್ ನೋಡ್ಕೊಂಡು ಊಟ ಮಾಡ್ತಾ ಇದ್ವಿ.
ಹ್ಞೂ.
ಏನು ತಗೊಂಡಿದ್ಯಾ ತೋರ್ಸು, ತೋರ್ಸೇ. ನೋಡಿ, ಎಷ್ಟನೇ ಕ್ಲಾಸ್ ಹುಡುಗಿ, ಎಷ್ಟನೇ ಕ್ಲಾಸ್ ಹುಡುಗಿ ಪುಟ್ಟ ನೀನು?
ನೈನ್ತ್ ಸ್ಟ್ಯಾಂಡರ್ಡ್ ಅಷ್ಟೆ.
ಏನು ತಿಂತಿದ್ಯಾ ಪುಟ್ಟ?
ಕಿಂಡರ್ ಜಾಯ್.
ಓಪನ್ ಮಾಡು. ಈಗಲೇ ತಿಂತೀಯಾ? ನಾಳೆ ತಿಂತೀಯಾ?
ಹ್ಞೂ, ಇವಾಗ.
ಈಗಲೇ ಓಪನ್ ಮಾಡು.
ಹ್ಞೂ.
ಈಗ ನಂಗೆ ಅದರಲ್ಲಿ ಯಾವ ಡಾಲ್ಸ್ ಬಂದಿರುತ್ತೆ ಅಂತ ಕುತೂಹಲ.
ಡಾಲ್.
ಯಾವುದ್ರಲ್ಲಿರುತ್ತೆ? ಇದರಲ್ಲಿರುತ್ತಾ? ಇದರಲ್ಲಿರುತ್ತಾ?
ಇದು
ಇದ್ರಲ್ಲಿರುತ್ತಾ? ಅದು ಬೇಡ, ಅದು ನೀನೇ ತಿನ್ಕೊ. ಅದು ರೀ ಇಷ್ಟೇ ಇಷ್ಟಕ್ಕೆ ತೊಗೊಂಡಿದ್ದಾಳೆ ಅವಳು ಎರಡೆರಡು ಬಾಲ್ಸ್ಗೆ.
ಹ್ಞೂ.
ಇನ್ನೊಂದು ಐವತ್ತು ರೂಪಾಯಿ ಹಾಕ್ಬಿಟ್ರೆ ನೂರು ರೂಪಾಯಿ ಕಬಾಬ್ ಬಂದಿರೋದು. ತೋರ್ಸು, ಯಾವ್ದು ಬಂದಿದೆ?
ಸಮಥಿಂಗ್.
ಏ, ಸಣ್ಣ ವಯಸ್ಸಲ್ಲಿದ್ದಾಗ ಚೆನ್ನಾಗಿ ಕೊಡೋರು, ಈಗ ಚೆನ್ನಾಗಿಲ್ಲ.
ಹ್ಞೂ ಹ್ಞೂ.
ಓ, ಮುಖ ಟಯರ್ಡ್ ಆಗಿರೋದು ನೀಟಾಗಿ ಕಾಣ್ತಾ ಇದೆ ನನಗೆ.
ಈ ಮನಸ್ಸು ಟಯರ್ಡ್ ಆಗಿದೆ ಅಂತ ಗೊತ್ತು ನನಗೆ.
ನನ್ನ ಮನ್ಸು ಟಯರ್ಡ್ ಆಗಿದೆ. ಸೊ ಓಕೆ, ಊಟ ಆಯಿತು. ಏನೇನು ಮಲಗೋ ಟೈಮು. ನಾಳೆ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ like, share, comment, subscribe. Love you, good night.